ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಆಟೋ ಚಾಲಕ ಮಾಡುವ ನಮಸ್ಕಾರಗಳು. ನಾನಿವತ್ತು ವಿನೋದ್ ಪ್ರಭಾಕರ್ ಸರ್ ಅವ್ರ ಮನೆ ಹೋಗೋ ದಾರಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವ್ರ ಮನೆ ರಾಜರಾಜೇಶ್ವರಿ ನಗರದಲ್ಲಿದೆ. ನಾನೀಗ ಪಟ್ಟಣಗೆರೆ ಜಯಣ್ಣ ಸರ್ಕಲ್ ಹತ್ರ ಇದ್ದೀನಿ. ನೀವು ನೋಡ್ಬೋದು, ಪಟ್ಟಣಗೆರೆ ಜಯಣ್ಣ ಸರ್ಕಲ್ ರಾಜರಾಜೇಶ್ವರಿ ನಗರದಲ್ಲಿರುವ ಸರ್ಕಲ್ ಇದು ಒಂದು. ಹಾಗೆ ಇಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ, ಇದು ರಾಜರಾಜೇಶ್ವರಿ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗೋದಾದ್ರೆ ಇದೇ ರೋಡಲ್ಲೇ ನೇರವಾಗಿ ಹೋಗಬೇಕು. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ರಾಜರಾಜೇಶ್ವರಿ ನಗರದ ಆರ್ಚ್. ಅಂದರೆ ರಾಜರಾಜೇಶ್ವರಿ ನಗರಕ್ಕೆ ಬರೋದಾದ್ರೆ ಇದೇ ರೋಡಲ್ಲೇ ನೇರವಾಗಿ ಬರಬೇಕು ಆರ್ಚ್ ಒಳಗೆ. ಇದು ಆರ್ಚ್ ಹೋಗೋ ರೋಡು. ಇಲ್ಲಿಂದ ಯಾವ ರೀತಿ ಹೋಗೋದು ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ಬಂಧುಗಳೇ ಇವತ್ತಿನ ವಿಡಿಯೋದಲ್ಲಿ. ವಿನೋದ್ ಪ್ರಭಾಕರ್ ಸರ್ ಅವರ ಮನೆ ಹೋಗೋ ದಾರಿ. ಇವಾಗ ಗಾಡಿನ ಯೂ ಟರ್ನ್ ಮಾಡಿ ಈ ಮೇನ್ ರೋಡ್ ಇದೆಯಲ್ಲ, ಇದು ರಾಜರಾಜೇಶ್ವರಿ ನಗರದ ಮೇನ್ ರೋಡು. ಹಾಗೆ ಕೆಂಚನಹಳ್ಳಿ ಮೇನ್ ರೋಡ್ ಅಂತಲೂ ಕರೀತಾರೆ. ಇದೇ ರೋಡಲ್ಲಿ ಹೋಗಬೇಕು. ಹಾಗೆ ಇಲ್ಲಿ ಎದುರುಗಡೆ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಅವ್ರ ಮನೆ ಹೋಗೋದು ಈ ರೋಡು. ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ ಯೂಟ್ಯೂಬ್ ಚಾನಲಲ್ಲಿ. ಯಾರ್ಯಾರು ನೋಡಿಲ್ಲ ಹೋಗಿ ವಿಡಿಯೋ ನೋಡಿ. ಈಗ ವಿನೋದ್ ಪ್ರಭಾಕರ್ ಸರ್ ಮನೆ ಹೋಗೋದ್ರೆ ಇದೇ ರೋಡಲ್ಲೇ ನೇರವಾಗಿ ಹೋಗ್ಬೇಕು. ಸುಮಾರು ಅಂದ್ರೆ ಒಂದು 1 ಕಿಲೋಮೀಟ್ರ್ ಹೋಗಿ ಆನಂತರ ಲೆಫ್ಟ್ ತಗೋಬೇಕು. ತೋರಿಸ್ತೀನಿ ನಿಮಗೆ. ಇದೇ ರೋಡಲ್ಲೇ ನೇರವಾಗಿ ಹೋಗ್ತಾ ಇರಬೇಕು. ಹಾಗೆ ಲೆಫ್ಟಲ್ಲಿ ನೀವು ನೋಡ್ಬೋದು, ಒಂದು ಕೆರೆ ಕೂಡ ಇದೆ. ಹೊಸದಾಗಿ ಕೆರೆನ ಮಾಡಿದ್ದಾರೆ. ವಿನೋದ್ ಪ್ರಭಾಕರ್ ಎಲ್ಲರಿಗೂ ಗೊತ್ತಿರುವಂಥ ನಟ. ಇವರು ಖಳನಾಯಕ ಹಾಗೆ ಹೀರೋ ಆಗಿ ಪಾತ್ರ ಮಾಡಿದಂತಹ ಪ್ರಭಾಕರ್ ಸರ್ ಅವರ ಮಗ ಇವರು. ವಿನೋದ್ ಪ್ರಭಾಕರ್ ಕೂಡ ಸಾಕಷ್ಟು ಚಿತ್ರಗಳಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ಫಿಲ್ಮ್ಗಳು ಸ್ವಲ್ಪ ಫಿಲ್ಮ್ಗಳು ಫ್ಲಾಪ್ ಕೂಡ ಆಗಿದ್ದಾವೆ, ಹಿಟ್ ಕೂಡ ಆಗಿದ್ದಾವೆ. ಅವರು ಕೊನೆಯದಾಗಿ ಮಾಡಿರೋ ಚಿತ್ರ ಯಾವುದಂದರೆ ಮಾದೇವ. ಆಲ್ರೆಡಿ ಥಿಯೇಟ್ರಲ್ಲಿ ಬಂದು ಸೂಪರ್ ಡೂಪರ್ ಹಿಟ್ ಆಯ್ತು ಅಂತಲೇ ಹೇಳ್ಬೋದು ಮಾದೇವ ಚಿತ್ರ. ಈ ಚಿತ್ರ ತುಂಬ ಯಶಸ್ವಿ ಪ್ರದರ್ಶನ ಕಾಣುತ್ತೆ ಅಂತಲೇ ಹೇಳ್ಬೋದು. ಜನರಿಗೆ ಭಾರಿ ಇಷ್ಟ ಆಯ್ತು ಈ ಚಿತ್ರ. ವಿನೋದ್ ಪ್ರಭಾಕರ್ ಅವರ ಮೊಟ್ಟ ಮೊದಲ ಚಿತ್ರ ಯಾವುದಂದರೆ ದಿಲ್. ದಿಲ್ ಚಿತ್ರದ ಮುಖಾಂತರ ಇವರು ಹೀರೋ ಆಗಿ ಪಾದಾರ್ಪಣೆ ಮಾಡಿದ್ದು ಕನ್ನಡ ಚಿತ್ರರಂಗಕ್ಕೆ. ಆನಂತರ ಸಾಕಷ್ಟು ಚಿತ್ರಗಳನ್ನು ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಆಲ್ರೆಡಿ ಮಾದೇವ ರಿಲೀಸ್ ಆಗಿದೆ. ಈಗ ನೆಕ್ಸ್ಟು ಅವ್ರದ್ದು ಲಂಕಾಸುರ ಫಿಲ್ಮು ಕೂಡ ಶೂಟಿಂಗ್ ನಡೀತಿದೆ. ಇನ್ನು ನೆಕ್ಸ್ಟ್ ಬರೋದು ಲಂಕಾಸುರ ಅವ್ರ ಫಿಲ್ಮು. ಅದು ಯಾವ ರೀತಿ ಇದೆ ಅನ್ನೋದು ಕಾದು ನೋಡಬೇಕಾಗಿದೆ ಅಷ್ಟೇ. ಹಾಗೆ ಇದೇ ರೋಡಲ್ಲಿ ಒಂದೊಂದೂವರೆ ಕಿಲೋಮೀಟ್ರ್ ಬಂದಿದ್ದೀವಿ. ಈಗ ನೆಕ್ಸ್ಟ್ ಒಂದು ಸರ್ಕಲ್ ಸಿಗುತ್ತೆ. ಆ ಸರ್ಕಲಲ್ಲಿ ನಾವು ಲೆಫ್ಟ್ ತಗೋಬೇಕು.
ಇದು ರಾಜರಾಜೇಶ್ವರಿ ನಗರದ ಮೇನ್ ರೋಡು. ರಾಜರಾಜೇಶ್ವರಿ ನಗರ ಆರ್ಚ್ ಇದೆಯಲ್ಲ, ಅಲ್ಲಿಂದ ಬಂದರೆ ಮಿನಿಮಮ್ ಅಂದ್ರೆ ಒಂದು 2.5-3 ಕಿಲೋಮೀಟ್ರ್ ಆಗುತ್ತೆ. ನೇರವಾಗಿ ಬಂದ ತಕ್ಷಣ ಇಲ್ಲೊಂದು ಸರ್ಕಲ್ ಕಾಣಿಸ್ತಿದೆಯಲ್ಲ, ಈ ಸರ್ಕಲ್ ಹತ್ರ ನಾವು ಲೆಫ್ಟ್ ತಗೋಬೇಕು. ಹಾಗೆ ಲೆಫ್ಟ್ ತಗೊಂಡ ತಕ್ಷಣ ಒಂದು ಕೇಕ್ ಶಾಪ್ ಇದೆ, RR cake shop ಅಂತೇಳಿ. ಈ ಕೇಕ್ ಶಾಪ್ ಹತ್ರ ನಾವು ಲೆಫ್ಟ್ ತಗೊಂಡು ಇನ್ನೇನು ಸ್ವಲ್ಪ ದೂರದಲ್ಲಿ ಒಂದು ರೈಟ್ ರೋಡ್ ಇದೆ, ಆ ರೋಡಲ್ಲಿ ಹೋಗಬೇಕು. ಫಸ್ಟ್ ರೈಟ್ ಬಂದಿದೆ, ಸೆಕೆಂಡ್ ಒಂದು ರೈಟ್ ಇದೆ. ಸೆಕೆಂಡ್ ರೈಟಲ್ಲಿ ನಾವು ನೇರವಾಗಿ ಹೋಗಬೇಕು. ಇಲ್ಲಿ ಮುಂದೆ ಒಂದು ರೈಟ್ ಇದೆಯಲ್ಲ, ಸೆಕೆಂಡ್ ರೈಟು, ಆ ರೈಟಲ್ಲಿ ಹೋಗಬೇಕು. ಅಲ್ಲಿ ಬೋರ್ಡ್ ಕೂಡ ಇದೆ, ಸೆಕೆಂಡ್ ಕ್ರಾಸ್ ರೋಡ್ ಅಂತೇಳಿ. ಈ ರೋಡಲ್ಲಿ ನೇರವಾಗಿ ಹೋಗಿ ಫಿಫ್ತ್ ಮೇನಲ್ಲಿ ನಾವು ಲೆಫ್ಟ್ ತಗೋಬೇಕು. ಫಿಫ್ತ್ ಮೇನಲ್ಲೇ ಇರೋದು ವಿನೋದ್ ಪ್ರಭಾಕರ್ ಸರ್ ಅವರ ಮನೆ. ಈಗ ನೇರವಾಗಿ ಹೋಗ್ಬೇಕಾದ್ರೆ ಫಿಫ್ತ್ ಮೇನ್ ಎಲ್ಲಿ ಸಿಗುತ್ತೋ ಆ ರೋಡಲ್ಲಿ ನಾವು ಲೆಫ್ಟಲ್ಲಿ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೇ ಫಿಫ್ತ್ ಮೇನು, ಐದನೇ ಮುಖ್ಯ ರಸ್ತೆ. ಇದೇ ರೋಡಲ್ಲೇ ಇನ್ನೂ ಸ್ವಲ್ಪ ದೂರ ಹೋಗಬೇಕು. ಸ್ವಲ್ಪ ದೂರ ಹೋದ ತಕ್ಷಣ ರೈಟ್ ಸೈಡಿಗೆ ಒಂದು ಮನೆ ಇದೆ, ತೋರಿಸ್ತೀನಿ. ಫಿಫ್ತ್ ಮೇನಲ್ಲಿ ನೇರವಾಗಿ ಹೋಗ್ಬೇಕಾದ್ರೆ fifth main dead end side last end ಇದೆಯಲ್ಲ, ಅಲ್ಲಿ ಎಂಡಲ್ಲಿರೋದೇ ವಿನೋದ್ ಪ್ರಭಾಕರ್ ಸರ್ ಅವರ ಮನೆ. ಇಲ್ಲಿ ರೈಟ್ ಸೈಡಿಗೆ ಒಂದು ರೆಡ್ ಕಲರ್ ಕಾರ್ ನಿಂತಿದೆಯಲ್ಲ, ಇದೇ ವಿನೋದ್ ಪ್ರಭಾಕರ್ ಸರ್ ಅವರ ಮನೆ. ನೋಡಿ ಹೊರಗಡೆಯಿಂದ ಯಾವ ರೀತಿ ಇದೆ ಅನ್ನೋದು. ಈ ಮನೆಗೆ ಮೂಕಾಂಬಿಕಾ ಅಂತೇಳಿ ಬೋರ್ಡ್ ಕೂಡ ಇದೆ, ನೀವು ನೋಡ್ಬೋದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನಮ್ಮ ವಿನೋದ್ ಪ್ರಭಾಕರ್ ಸರ್ ಅವರ ಮನೆ. ನೋಡಿ ಬಂಧುಗಳೇ, ವಿನೋದ್ ಪ್ರಭಾಕರ್ ಸರ್ ಅವರ ಮನೆ ಎಷ್ಟೊಂದು ದೊಡ್ಡದಾಗಿದೆ ಅನ್ನೋದು. ಈ ಬೋರ್ಡಿಗೆ ಮೂಕಾಂಬಿಕಾ ಅಂತ ಬೋರ್ಡ್ ಕೂಡ ಇದೆ, ಇಲ್ಲಿ ನೋಡ್ಬೋದು ಮೂಕಾಂಬಿಕಾ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗೆ ಎಷ್ಟೊಂದು ದೊಡ್ಡದಾಗಿದೆ ಅನ್ನೋದು. ಇದು ರಾಜರಾಜೇಶ್ವರಿ ನಗರಕ್ಕೆ ಬಂದರೆ ಈ ಮನೆನ ನೋಡ್ಬೋದು. ಫಿಫ್ತ್ ಮೇನಲ್ಲಿ ಇರೋದು, ಲಾಸ್ಟ್ ಡೆಡ್ ಎಂಡಲ್ಲಿ ಇದೆ ಇವ್ರ ಮನೆ. ಹಾಗೆ ನಿಮಗೆ ಯಾರ್ದಾದ್ರು ಸೆಲೆಬ್ರಿಟಿಗಳ ಮನೆ ನೋಡ್ಬೇಕಂತ ಇಷ್ಟಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೊಂದು ದಿನ ಅವ್ರ ಮನೆಗೆ ಹೋಗೋ ದಾರಿನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಲ್ಲ ಬಂಧುಗಳೇ, ಪ್ರಭಾಕರ್ ಸರ್ ಅವರ ಮಗ ವಿನೋದ್ ಪ್ರಭಾಕರ್ ಅವರ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.